ಅರ್ಜುನ್ಗೆ ಅಕ್ಕ ಅಂದರೆ ಪ್ರಾಣ, ಶ್ರೀಜಾಗೆ ತಮ್ಮನೇ ಸರ್ವಸ್ವ. ಅಮ್ಮ ಅಪ್ಪನಿಗಿಂತಲೂ ಹೆಚ್ಚಾಗಿ ತಮ್ಮನನ್ನು ಪ್ರೀತಿಸ್ತಿದ್ಲು. ಚಿಕ್ಕವನಿರುವಾಗ ಅನ್ನ ತಿಂದಿದ್ರು ಅರ್ಜುನ್ ಬಂಗಾರವಲ್ವೇ ಅಂತ ಒಂದು ತುತ್ತು ತಿನ್ನು ಮಗನೇ ಅಂತ ಅಕ್ಕರೆಯಿಂದ ತಿನ್ನಿಸ್ತಿದ್ಲು. ಶಾಲೆಯಲ್ಲಿ ಆಟ ಆಡುವಾಗ ಏಟು ಮಾಡಿಕೊಂಡು ಅರ್ಜುನ್ ಬಂದರೆ ಶ್ರೀಜಾಳ ಪ್ರಾಣ ತಲ್ಲಣಿಸ್ತಿತ್ತು. ತಮ್ಮನ ಕಣ್ಣಲ್ಲಿ ಕಸ ಬಿದ್ದರೆ ಅವಳ ಕಣ್ಣಲ್ಲಿ ನೀರು ಬರ್ತಿತ್ತು. ಅರ್ಜುನ್ಗೆ ತಿಳುವಳಿಕೆ ಬಂದ ಮೇಲೆ ಅಕ್ಕನನ್ನು ಅಮ್ಮನಿಗಿಂತ ಹೆಚ್ಚಾಗಿ ಪ್ರೀತಿಸ್ತಾ. ಮಕ್ಕಳಿಬ್ಬರು ಒಬ್ರಿಗೊಬ್ರು ಪ್ರಾಣವಾಗಿ ಬೆಳೀತಿರೋದನ್ನು ಕಂಡು ಚಂದ್ರಮೌಳಿ ಮತ್ತು ವಾಸವಿ ಸಂತೋಷವನ್ನು ಪಟ್ಟರು. ಇನ್ನೊಂದೆಡೆ ಕೈಲಾಶ್ ಮತ್ತು ಮೈಥಿಲಿ ಕೂಡ ಅವರ ಜೊತೆ ಆಟ ಆಡ್ತಾ ಬೆಳೀತಾ ಇದ್ರು. ಅರ್ಜುನ್ಗಿಂತ ದೊಡ್ಡವನಾಗಿದ್ದರೂ ಓದಿನಲ್ಲಿ ಹಿಂದುಳಿದು ಅರ್ಜುನ್ನಿಂದ ಬೈಗುಳ ತಿಂತಿದ್ದ ಕೈಲಾಶ್. ಮಗ ಅಸಮರ್ಥನಾದರೆ ಚಂದ್ರಮೌಳಿ ಮಗಳನ್ನು ನೀಡಲಾರರು ಎಂಬ ಭಯ ವರದರಾಜುವಿಗಿತ್ತು. ಅದಕ್ಕೆ ಮೆಲ್ಲಗೆ ಶ್ರೀಜಾಳನ್ನು ಕೈಲಾಶ್ಗೆ ಹತ್ತಿರ ಮಾಡೋದಕ್ಕೆ ನೋಡ್ತಿದ್ದ. ಆದರೆ ಅರ್ಜುನ್ ಆ ತಂತ್ರಗಳು ನಡೆಯದಂತೆ ನಡ್ಕೊಂಡ. ಅಕ್ಕನ ಸುತ್ತಲೂ ಭದ್ರಕೋಟೆಯನ್ನು ಕಟ್ತ. ಅರ್ಜುನ್ನ ಕಠೋರ ನೋಟಕ್ಕೆ ವರದರಾಜು ಕೂಡ ಹೆದರಿ ಹಿಂದೆ ಸರಿತಿದ್ದ. ಪ್ರತಿ ರಕ್ಷಾಬಂಧನದ ಹಬ್ಬ ಮನೆಯಲ್ಲಿ ದೊಡ್ಡ ಸಂಭ್ರಮದಂತೆ ಇರ್ತಿತ್ತು. ಅರ್ಜುನ್ಗೆ ಶ್ರೀಜಾ ರಾಖಿ ಕಟ್ತಿದ್ಲು, ಕೈಲಾಶ್ಗೆ ಮೈಥಿಲಿ ಕಟ್ತಿದ್ಲು. ಏನು ಬೇಕು ಶ್ರೀ ಅಂತ ಅರ್ಜುನ್ ಕೇಳ್ತಿದ್ದ. ನೀನು ಯಾವಾಗಲೂ ಸಂತೋಷವಾಗಿರಬೇಕು ಅರ್ಜುನ್, ಅದೇ ನನಗೆ ಬೇಕು ಅಂತ ಸುಂದರವಾಗಿ ನಗ್ತ ಹೇಳ್ತಿದ್ಲು ಶ್ರೀಜಾ. ಹಾಗಲ್ಲಮ್ಮ, ರಾಖಿ ಕಟ್ಟಿದ್ರೆ ಹೆಣ್ಮಕ್ಳಿಗೇನಾದರೂ ಒಂದು ಉಡುಗೊರೆ ನೀಡಬೇಕು, ಅದಕ್ಕೆ ತಮ್ಮ ಕೇಳ್ತಿದ್ದಾನೆ, ಏನು ಬೇಕು ಹೇಳು ಅಂತಿದ್ರು ಚಂದ್ರಮೌಳಿ. ಈಗ ನನಗೆ ಇಲ್ಲದಿರೋದು ಏನಿದೆ ಅಪ್ಪ, ಏನು ಬೇಕೆಂದರೂ ಕ್ಷಣ ಮಾತ್ರದಲ್ಲಿ ಅರ್ಜುನ್ ನನ್ನ ಮುಂದೆ ತರ್ತಾನೆ, ಇನ್ನು ಕೇಳೋದಕ್ಕೇನಿದೆ, ಅವನ ಆನಂದವೇ ನನಗೆ ಸಾಕು, ಅಕ್ಕನಾಗಿ ನಾನು ಬಯಸೋದು ಅದನ್ನೇ ಅಂದ್ಲು. ಅಣ್ಣ ನಿನಗೆ ರಾಖಿ ಕಟ್ಟಿದ್ದೇನಲ್ಲ, ನನಗೇನು ನೀಡ್ತೀಯಾ ಅಂತ ಮೈಥಿಲಿ ಕೇಳಿದ್ಲು. ನನ್ನ ಹತ್ರ ಏನೂ ಇಲ್ಲ, ನಿನಗೇನಾದರೂ ಬೇಕಿದ್ರೆ ಅಪ್ಪನನ್ನು ಕೇಳು ಅಂತ ತಟ್ಟೆಯಲ್ಲಿದ್ದ ಲಾಡು ಬಾಯಿಗೆ ಹಾಕ್ಕೊಂಡು ಹೊರಟು ಹೋದ ಕೈಲಾಶ್. ಮೈಥಿಲಿ ಜೋರಾಗಿ ಅಳತೊಡಗಿದ್ಲು. ಅಣ್ಣ ಈಗ ಓದ್ತಿದ್ದಾನಲ್ಲಮ್ಮ, ಅವನು ದೊಡ್ಡವನಾದಮೇಲೆ ಚೆನ್ನಾಗಿ ವ್ಯಾಪಾರ ಮಾಡಿದಾಗ ನೀನೇನು ಕೇಳಿದ್ರು ಕೊಡಿಸ್ತಾನೆ ಅಂತ ವರದರಾಜು ಹೇಳ್ದ. ಯಾವಾಗಲೂ ಅಲ್ಲ, ನನಗೆ ಈಗಲೇ ಬೇಕು ಅಂತ ಹಠ ಮಾಡ್ತಿದ್ದ ಮೈಥಿಲಿಗೆ ತನಗಾಗಿ ತಂದಿದ್ದ ಕೈಗಡಿಯಾರವನ್ನು ಉಡುಗೊರೆಯಾಗಿ ನೀಡಿದ್ಲು ಶ್ರೀಜಾ. ಕೈಗಡಿಯಾರವಾ, ಇದೇನು ಬೇಡ, ನನಗೆ ಮೊಬೈಲ್ ಫೋನ್ ಬೇಕು ಅಂತ ಮೈಥಿಲಿ ಕೇಳಿದ್ಲು. 10ನೇ ತರಗತಿ ಓದ್ತಿದ್ಯಾ, ನಿನಗ್ಯಾಕೆ ಮೊಬೈಲ್ ಅಂದ ಅರ್ಜುನ್. ಈಗ ಎಲ್ಲರೂ ಮೊಬೈಲ್ನಲ್ಲಿ ಆಟ ಆಡ್ತಿದ್ದಾರೆ, ನನಗೂ ಬೇಕು, ಪ್ಲೀಸ್ ಬಾಬಾ ಕೊಡಿಸು ಅಂತ ಅರ್ಜುನನ್ನು ಕೇಳ್ತಿದ್ದಾಗ, ನೀನು ರಾಖಿ ಕಟ್ಟಿದ್ದು ನಿನ್ನ ಅಣ್ಣನಿಗೆ, ನಾನು ಕೊಡಿಸ್ಬೇಕಂದ್ರೆ ನನಗೆ ರಾಖಿ ಕಟ್ಟಬೇಕು, ಕಟ್ತೀಯಾ ಅಂದ ಅರ್ಜುನ್. ಹೋ ಹಾಗೆ ಕಟ್ತೀನಿ ಅಂತ ಮುಗ್ಧವಾಗಿ ಹೇಳ್ತಿದ್ದ ಮೈಥಿಲಿಯ ತಲೆ ಮೇಲೆ ಒಂದು ಏಟ್ ನೀಡಿ, ಏನೇ ಭಾವನೆಗೆ ಯಾರಾದರೂ ರಾಖಿ ಕಟ್ತಾರಾ ಅಂತ ಮಗಳ ಕೈ ಹಿಡಿದು ಹಿಂದೆ ಎಳೆದ ವರದರಾಜು. ಚಿಕ್ಕ ಮಗು, ಅವಳಿಗೇನು ಗೊತ್ತು ಬಾವ, ಏನೋ ಅರ್ಜುನ್ ನೀನು ಕೂಡ ಮೈದುನನ ಕೈಯಿಂದ ಯಾರಾದರೂ ರಾಖಿ ಕಟ್ಟಿಸ್ಕೊಳ್ತಾರಾ? ದೊಡ್ಡವಳಾದ ಮೇಲೆ ಅವಳ ಕೊರಳಿಗೆ ತಾಳಿ ಕಟ್ಟಬೇಕಾದವನು ನೀನು ಅಂತ ವರದರಾಜು ಹೇಳ್ತಿದ್ದಾಗ, ಹೀಗೆ ಪ್ರತಿಯೊಂದಕ್ಕೂ ಅಳ್ತಾ ಹಠ ಮಾಡೋಳನ್ನು ನಾನು ಖಂಡಿತ ಮದುವೆ ಆಗೋದಿಲ್ಲ ಅಂತ ಮುಖದ ಮೇಲೆಯೇ ಹೇಳಿ ಹೊರಟು ಹೋದ ಅರ್ಜುನ್. ಅಳ್ತಿದ್ದ ಮೈಥಿಲಿಯನ್ನು ಕರ್ಕೊಂಡು ನಾವಿಬ್ಬರು ಶಾಪಿಂಗ್ ಹೋಗೋಣ ಬಾ, ನಿನಗೇನು ಬೇಕೋ ಕೊಡಿಸ್ತೀನಿ ಅಂತ ಶ್ರೀಜಾ ಅವಳನ್ನು ಕರ್ಕೊಂಡು ಹೋದ್ಲು. ಏನು ಬಾವ ಅರ್ಜುನ್ ಹಾಗಂತಿದ್ದಾನೆ ಅಂತ ಬಾಡಿದ ಮುಖದಿಂದ ವರದರಾಜು ಕೇಳ್ದ. ಹಾಗೆ ಹೇಳಿದರೆ ಆದರೂ ಮೈಥಿಲಿ ತುಂಟಾಟ ಬಿಡ್ತಾಳೆ ಅಂತ ಹೇಳಿದಾನೆ ಬಿಡು ಬಾವ, ನೀನು ಯಾಕೆ ಅಷ್ಟೊಂದು ಗಾಬರಿ ಆಗ್ತೀಯ ಅಂತ ಚಂದ್ರಮೌಳಿ ಸಮಾಧಾನವನ್ನು ಪಡಿಸಿದ್ರು. ಅತ್ತೆಯ ಮನೆಯಲ್ಲೇ ಬಿದ್ದು ಉಣ್ತಿದೀಯಾ ಅಂತ ಯಾರು ಎಷ್ಟೇ ಮಾತನಾಡಿದ್ರೂ ನಾನು ಇಲ್ಲೇ ಇರೋದಕ್ಕೆ ಕಾರಣ ಏನು ಗೊತ್ತಾ ಬಾವ? ನನಗೆ ತಂದೆ ತಾಯಿ ಇಲ್ಲದಿದ್ದರೂ ಅಣ್ಣ ತಮ್ಮ ಎಲ್ಲವೂ ನೀನೇ ಆಗಿ ನನ್ನ ಮಕ್ಕಳನ್ನು ನೋಡ್ಕೊಳ್ತಿದೀಯಾ ಎಂಬ ನಂಬಿಕೆ. ನೀನು ಇಲ್ಲದ ದಿನ ಈ ಮನೆಯಲ್ಲಿ ನಾನು ಇರಲಾರೆ ಬಾವ, ನನ್ನ ಹೆಂಡತಿ ಮಕ್ಕಳೊಂದಿಗೆ ದೂರ ಹೋಗ್ಬಿಡ್ತೀನಿ ಅಂತ ಭಾವುಕನಾಗಿ ಹೇಳ್ದ ವರದರಾಜು. ಅದೇನು ಬಾವ ಹಾಗಂತೀಯ, ನನ್ನ ಕುಟುಂಬವನ್ನು ನಾನಲ್ಲದೆ ಇನ್ಯಾರು ನೋಡ್ಕೊಳ್ತಾರೆ? ನೀನು, ತಂಗಿ, ಮಕ್ಕಳು ಎಲ್ಲರೂ ಮನೆಯಲ್ಲೇ ಓಡಾಡ್ತಿದ್ರೆ ಎಷ್ಟು ಕಳೆಯಾಗಿರುತ್ತೆ. ಎಷ್ಟು ಸಂಪಾದಿಸಿದ್ರು ಏನು ಪ್ರಯೋಜನ? ನಮ್ಮವರು ನಮ್ಮೊಂದಿಗಿರದಿದ್ರೆ? ಆಗಾಗ ಅಪ್ಪ ಏನಾದರೂ ಅಂದರೂ ನೀನದನ್ನು ಮನಸ್ಸಿಗೆ ಹಚ್ಕೊಳ್ಳದೆ ಇಲ್ಲೇ ನಮ್ಮ ಜೊತೆಗಿದ್ದೀಯ, ಅದೇ ತಾನೇ ಕುಟುಂಬಕ್ಕೆ ಬೇಕಾಗಿರೋದು. ಚಂದ್ರಮೌಳಿ ಮಾತನಾಡ್ತಿದ್ರೆ ಅದೇ ಒಳ್ಳೆ ಸಮಯ ಅಂದ್ಕೊಂಡು, ಹಾಗಾದರೆ ಮಕ್ಕಳು ಓದು ಮುಗಿದ ಮೇಲೆ ಶ್ರೀಜಾಳನ್ನು ಕೈಲಾಶ್ಗೆ, ಅರ್ಜುನನ್ನ ಮೈಥಿಲಿಗೆ ನೀಡಿ ಮದುವೆ ಮಾಡೋಣ ಬಾವಾ ಅಂದ ವರದರಾಜು. ಶ್ರೀಜಾಗೆ ಈಗಲೇ ಮದುವೆ ಮಾಡೋ ಆಸೆ ಇಲ್ಲ ಬಾವಾ, ಅವಳು ಉನ್ನತ ವ್ಯಾಸಂಗ ಮಾಡಬೇಕು ಅಂತ ಇದ್ದಾಳೆ. ಅರ್ಜುನ್ ಕೂಡ ತನ್ನ ಅಕ್ಕನಿಗೆ ಬೆಂಬಲ ನೀಡ್ತಿದ್ದಾನೆ. ಹೆಣ್ಮಗು ಎಷ್ಟು ಹೆಚ್ಚು ಓದಿದರೆ ಅವಳಿಗೆ ಅಷ್ಟು ಗೌರವ ಅಲ್ವೇ? ಇನ್ನು ಮದುವೆ ವಿಷಯ ಅಂದರೆ ಅದು ಈಗ ಆಡೋ ಮಾತಲ್ಲ ಬಿಡು. ಸರಿ, ಯಾವಾಗಲಾದರೂ ಸರಿ ನನ್ನ ಮಕ್ಕಳನ್ನು ನಿನ್ನ ಮನೆಗೆ, ಒಬ್ಬನನ್ನು ಅಳಿಯನಾಗಿ ಒಬ್ಬಳನ್ನು ಸೊಸೆಯನ್ನಾಗಿ ಸ್ವೀಕರಿಸ್ತೀನಿ ಅಂತ ಮಾತು ಕೊಡು ಬಾವ ಅಂದ. ಆಗ ಭಾವುಕನಾಗಿದ್ದ ಚಂದ್ರಮೌಳಿ ವರದರಾಜುವಿಗೆ ಮಾತು ನೀಡ್ದ. ಶ್ರೀಜಾ BTech ಓದ್ತಾ ಇದ್ಲು. ಕಾಲೇಜಿನಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದ್ಲು. ಸೌಂದರ್ಯ, ವಿನಯ, ಬುದ್ಧಿವಂತಿಕೆ ಇವೆಲ್ಲವೂ ಸೇರಿದ ಬಂಗಾರದ ಗೊಂಬೆ ಅವಳು. ಕಾಲೇಜಿನಲ್ಲಿ ಎಷ್ಟೋ ಜನ ಅವಳನ್ನ ಇಷ್ಟಪಟ್ಟರು, ಪ್ರೇಮ ನಿವೇದನೆ ಮಾಡಲು ನೋಡಿದ್ರು. ಆದರೆ ಅವಳ ಹಿಂದೆ ಮುಂದೆ ಸಿಂಹದಂತೆ ಕಾವಲಿರೋ ಅರ್ಜುನ್ನ ಭಯಕ್ಕೆ ಯಾರೂ ಆ ಸಾಹಸವನ್ನು ಮಾಡಲಿಲ್ಲ. ಅವಳು ಕಾಲೇಜಿಗೆ ಸೇರಿದ ಹೊಸತರಲ್ಲಿ ಅರ್ಜುನ್ ಇನ್ನೂ PUCಯಲ್ಲಿದ್ದ. ಯಾರೋ ಒಬ್ಬ ಸೀನಿಯರ್ ಅವಳನ್ನು ರ್ಯಾಗ್ ಮಾಡ್ದ. ಆ ವಿಷಯ ತಮ್ಮನಿಗೆ ತಿಳಿದ್ರೆ ಅವನು ಸುಮ್ಮನಿರಲಾರ ಅಂತ ಶ್ರೀಜಾ ಹೇಳಿರಲಿಲ್ಲ. ಆದರೆ ಅರ್ಜುನ್ನ ಗೆಳೆಯನ ಅಣ್ಣ ಅದೇ ಕಾಲೇಜಿನಲ್ಲಿ ಓದ್ತಿದ್ದ ಕಾರಣ ಆ ವಿಷಯ ಅರ್ಜುನ್ವರೆಗೆ ತಲುಪ್ತು. ಶ್ರೀಜಾಳನ್ನು ಮತ್ತಷ್ಟು ಪೀಡಿಸ್ತಿದ್ದ ಆ ಹಿರಿಯ ವಿದ್ಯಾರ್ಥಿ ಆ ದಿನ ಕಾಲೇಜಿನ ಪಕ್ಕದ ಕೆಫೆಗೆ ಕುಡಿಯೋದಕ್ಕೆ ಹೋಗಿದ್ದ.
ಬರಲಾರೆ ಅಂತ ಶ್ರೀಜಾ ಹೇಳಿದ್ಲು. ಬರದಿದ್ದರೆ ಪರೀಕ್ಷೆ ಬರೆಯೋದಕ್ಕೆ ಬಿಡೋದಿಲ್ಲ ಅಂತ ಬೆದರಿಸ್ದ. ಕಾಫಿ ಕುಡಿಯೋದಕ್ಕೊಪ್ಪಿ ತನ್ನ ಗೆಳತಿಯರ ಜೊತೆ ಕೆಫೆಗೆ ಹೋದ್ಲು. ಅವನು ತನ್ನ ನಾಲ್ವರು ಗೆಳೆಯರ ಗುಂಪಿನೊಂದಿಗೆ ಬಂದಿದ್ದ. ಆ ಹುಡುಗರು ಮತ್ತು ಅವರ ರೀತಿ ನೀತಿ ಕಂಡು ಹುಡುಗಿಯರು ಎದುರು ಹೋದರು. ಕಾಫಿ ಕುಡಿ, ತಣ್ಣಗಾಗುತ್ತೆ ಅನ್ನುತ್ತಾ ಕಪ್ ನೀಡ್ದ. ನನಗೆ ಕಾಫಿ ಅಭ್ಯಾಸ ಇಲ್ಲ ಅಂದ್ಲು ಶ್ರೀಜಾ. ಮತ್ತೇನು ಕುಡಿತೀಯಾ, ಹಾಲು ಅಂತ ಒಬ್ಬ ಅಣಕವಾಡ್ದ. ಲೇಯ್, ಹಾಲು ಹುಡುಗರು ಕುಡಿಬೇಕು, ಇವಳಿಗೆ ನೀಡಬೇಕಾದ್ದು ಮಾತ್ರ ಮುತ್ತು. ಅವನ ಮಾತು ಮುಗಿಯೋ ಮೊದಲೇ ಬಿಸಿಯಾದ ಕಾಫಿ ಕಪ್ ಅವನ ತಲೆ ಮೇಲೆ ಒಡೆದಿತ್ತು. ಉಳಿದವರು ಎಚ್ಚೆತ್ತು ನೋಡೋ ಅಷ್ಟರಲ್ಲಿ ಶ್ರೀಜಾಳ ಹಿಂದೆ ಅರ್ಜುನ್ ನಿಂತಿದ್ದ. PUC ಓದ್ತಾ ಇದ್ದರೂ ಅವನ ದೇಹದಾಢ್ಯ ಕಾಲೇಜು ಹುಡುಗರಿಗೆ ಕಡಿಮೆ ಇರಲಿಲ್ಲ. ಆಗ ತಾನೇ ಮೂಡ್ತಿದ್ದ ಮೀಸೆ, ಗಡಸು ಧ್ವನಿ ಮತ್ತು ಕೋಪಗೊಂಡಾಗ ಚಿರತೆಯಂತೆ ಹೊಳೆಯೋ ಕಣ್ಣುಗಳಿಂದ ಅವನು ಸಾಹಸಿಯಾಗಿದ್ದ. ಲೈ, ಯಾರೋ ನೀನು, ನಮ್ಮವನಿಗೆ ಹೊಡಿತೀಯಾ ಅಂತ ಮುಂದೆ ಬರ್ತಿದ್ರೆ ಶ್ರೀಜಾಳನ್ನು ಹೋಗಿ ಕಾರ್ನಲ್ಲಿ ಕೂತ್ಕೊಳ್ಳೋದಕ್ಕೆ ಹೇಳಿ ಅಂಗಿಯ ತೋಳು ಮಡಚ್ದ. ಅರ್ಜುನ್ ಬೇಡಪ್ಪ, ಅಪ್ಪನಿಗೆ ತಿಳಿದ್ರೆ ಕೋಪ ಮಾಡ್ಕೊಳ್ತಾರೆ, ಅವ್ರನ್ನ ಹೊಡಿಬೇಡ ಅಂತ ಶ್ರೀಜಾ ವಿನಂತಿಸಿದ್ಲು. ಇಂತಹ ದೌರ್ಜನ್ಯ ಮಾಡೋರನ್ನ ಹೊಡೆದ್ರೆ ಅಪ್ಪ ಕೋಪ ಮಾಡ್ಕೊಳ್ಳೋದಿಲ್ಲ, ಆದರೆ ನೀನು ಈ ವಿಷಯವನ್ನು ನನ್ನಿಂದ ಯಾಕೆ ಮುಚ್ಚಿಟ್ಟೆ ಶ್ರೀ ಅಂತ ಗಂಭೀರವಾಗಿ ನೋಡ್ದ. ಈಗಷ್ಟೇ ಮೀಸೆ ಮುಡ್ತಿರೋ ನಿನಗೆ ಅಷ್ಟು ಕೊಬ್ಬಿದ್ರೆ ನಮಗಿನ್ನೆಷ್ಟಿರಬೇಡ, ನೀನು ನಮ್ಮನ್ನು ಹೊಡಿತಿದ್ರೆ ನಾವು ಸುಮ್ಮನಿರ್ತೀವ್ಯಾ ಅಂತ ಅಲ್ಲೇ ಇದ್ದ ಚಾಕುವಿನಂಥ ವಸ್ತುವನ್ನು ಹಿಡಿದು ಒಬ್ಬ ಮುಂದೆ ಬಂದ. ನೋಡಿದ್ಯಾ ಶ್ರೀ, ಇವರು ವಿದ್ಯಾರ್ಥಿಗಳಂತೆ ನಡೆದುಕೊಳ್ತಿದ್ದಾರೆ ಅಥವಾ ಬೀದಿ ರೌಡಿಗಳಂತೆ ಮಾತಾಡ್ತಿದ್ದಾರೆ? ನೀನೇನು ಯೋಚನೆ ಮಾಡಬೇಡ, ನಿನ್ನ ತಮ್ಮನಿಗೆ ಕರಾಟೆ ಗೊತ್ತು ಅಂತ ನೆನಪಿಸಿ ತನ್ನ ಕರಾಟೆ ವಿದ್ಯೆಯನ್ನು ಅವರಿಗೆ ರುಚಿ ನೋಡಿಸಿ ಅರ್ಧ ಗಂಟೆಯಲ್ಲಿ ಎಲ್ಲರನ್ನೂ ಮಖಾಡೆ ಮಲಗಿಸ್ತಾ ಆ ಕಿಶೋರ್ ವಯಸ್ಸಿನ ಅರ್ಜುನ್. ಯಾರ ಹಲ್ಲು ಉದುರುತ್ತೋ ತಿಳಿಯದು, ಯಾರ ದವಡೆ ಸರಿತೋ ತಿಳಿಯದು, ಕೆಲವರ ಮೂಳೆಗಳು ಮುರಿದುವು. ಇನ್ನೇನಿದೆ, ಅವರ ಪೋಷಕರು ಪೆಟ್ಟು ತಿಂದ ಮಕ್ಕಳನ್ನು ಕರ್ಕೊಂಡು ಕಾಲೇಜಿಗೆ ಬಂದರು. ಪ್ರಾಂಶುಪಾಲರ ಕೊಠಡಿಯಲ್ಲಿ ಎಲ್ಲರೂ ಕೂಗಾಡ್ತಿದ್ರೆ ಅರ್ಜುನ್ ಮತ್ತು ಶ್ರೀಜಾಳನ್ನ ಕರ್ಕೊಂಡು ಚಂದ್ರಮೌಳಿ ಕಾಲೇಜಿಗೆ ಬಂದರು. ಅರ್ಜುನನ್ನ ನೋಡಿದ ಕೂಡಲೇ ಆ ಹುಡುಗರು ತಮ್ಮ ಪೋಷಕರ ಹಿಂದೆ ಹೋಗಿ ಅಡಕ್ಕೊಂಡ್ರು. ಏನಿದು ಮೌಳಿಯವರೇ, ನೀವು ಎಷ್ಟು ದೊಡ್ಡವರು, ಹೆಸರು ಪ್ರಖ್ಯಾತಿ ಇರೋ ವ್ಯಾಪಾರಿ, ಆದರೆ ನಿಮ್ಮ ಮಗ ಹೀಗೆ ನಮ್ಮ ಕಾಲೇಜಿನ ಹುಡುಗರ ಮೇಲೆ ಕೈ ಮಾಡೋದು ಸರಿಯಲ್ಲ. ಏನಾದರೂ ಇದ್ದರೆ ನಮ್ಮ ಗಮನಕ್ಕೆ ತರಬೇಕಿತ್ತು, ಆದರೆ ನಿನ್ನ ತಮ್ಮನಿಗೆ ಹೇಳೋದೇನಮ್ಮ ಅಂತ ಶ್ರೀಜಾಳನ್ನ ಪ್ರಾಂಶುಪಾಲರು ನೋಡಿದ್ರು. ವಾರದಿಂದ ನಿಮ್ಮ ಕಾಲೇಜಿನವರು ನಮ್ಮ ಅಕ್ಕನಿಗೆ ರ್ಯಾಗಿಂಗ್ ಹೆಸರಿನಲ್ಲಿ ತೊಂದರೆ ನೀಡ್ತಿದ್ರೆ ನಿಮಗೆ ತಿಳಿಲಿಲ್ವ ಪ್ರಾಂಶುಪಾಲರೇ? ಅವರನ್ನು ಹೊಡೆದದ್ದು ಕಾಲೇಜಿನಲ್ಲ, ಕೆಫೆಯಲ್ಲಿ. ನಮ್ಮ ಶ್ರೀ ಬರದಿದ್ದರೆ ಪರೀಕ್ಷೆ ನಡೆಯೋದಕ್ಕೆ ಬಿಡೋದಿಲ್ಲ ಅಂತ ಬೆದರಿಸಿದ್ದಾರೆ. ಅಂದರೆ ಅವರಿಗೆ ನಿಮ್ಮ ಮೇಲೆ ಎಷ್ಟು ಭಯ ಗೌರವ ಇದೆ ಎಂಬುದು ತಿಳಿಯುತ್ತೆ ಅಂದ ಅರ್ಜುನ್ ಅಷ್ಟೇ ಗಂಭೀರವಾಗಿ.
ಅರ್ಜುನ್, ನೀನು ಸುಮ್ಮನಿರೋ ಮಗನೇ ಅಂತ. ನೋಡಿ, ರ್ಯಾಗಿಂಗ್ ಎಂಬುದು ತಮಾಷೆವರೆಗೆ ಸರಿ, ಆದರೆ ಹೀಗೆ ಹೆಣ್ಣು ಮಕ್ಕಳ ಬಗ್ಗೆ ಅಸಭ್ಯವಾಗಿ ಮಾತನಾಡೋದೇನಿದು ಅಂತ ಉಳಿದ ಪೋಷಕರನ್ನ ನೋಡಿ, ಅವಳು ನನ್ನ ಮಗಳಲ್ಲ, ನಿಮ್ಮ ಮಗು ಅಂದ್ಕೊಳ್ಳಿ. ಪೋಲಿ ಹುಡುಗರು ಬಾಯಿಗೆ ಬಂದಂತೆ ಮಾತಾಡಿದ್ರೆ ಸುಮ್ಮನಿರ್ತೀರಾ ಅಂತ ಕೇಳಿದ್ರು ಚಂದ್ರಮೌಳಿ. ಅಲ್ಲಿ ಮೌನ ಆವರಿಸ್ತು. ಹೇಳಿ, ನನ್ನ ಮಗನನ್ನು ನಾನು ಬೆಂಬಲಿಸ್ತಿಲ್ಲ, ಆದರೆ ನನ್ನ ಮಗಳ ಸ್ಥಾನದಲ್ಲಿ ಬೇರೆ ಯಾವುದೇ ಹೆಣ್ಣುಮಗು ಇದ್ದರೂ ಅವನು ಹೀಗೆ ಪ್ರತಿಕ್ರಿಯಿಸ್ತಿದ್ದ. ಹೆಣ್ಣು ಮಕ್ಕಳೊಂದಿಗೆ ಹೇಗೆ ನಡ್ಕೊಳ್ಬೇಕು ಅಂತ ಅವನಿಗೆ ಚೆನ್ನಾಗಿ ತಿಳಿದಿದೆ. ಎಲ್ಲವನ್ನ ಹೇಳ್ಕೊಟ್ಟೆ ಬೆಳೆಸಿದ್ದೀವಿ. ನಮ್ಮನೆಯಲ್ಲೂ ಇಬ್ಬರು ಹೆಣ್ಮಕ್ಳಿದ್ದಾರೆ. ಅವರಿಗೆ ಏನಾದರೂ ಒಂದು ಸಣ್ಣ ಗೀಚಾದರೂ ನನಗಿಂತ ಮೊದಲು ನನ್ನ ಮಗನೇ ಪ್ರತಿಕ್ರಿಯಿಸ್ತಾನೆ. ನಿಮ್ಮ ಮಕ್ಕಳಿಗೂ ಸಾಧ್ಯ ಆದರೆ ಹಾಗೆ ಹೇಳ್ಕೊಟ್ಟು ಹೆಣ್ಣು ಮಕ್ಕಳೊಂದಿಗೆ ಮರ್ಯಾದೆಯಿಂದ ನಡ್ಕೊಳ್ಳೋಕೆ ಹೇಳಿ ಕಳಿಸಿ. ಇನ್ನೊಮ್ಮೆ ಕಾಲೇಜಿನಲ್ಲಿ ಯಾವುದೇ ಹೆಣ್ಮಗುವಿಗೆ ತೊಂದರೆ ನೀಡೋದಕ್ಕೆ ನೋಡಿದ್ರೆ ಹೀಗೆ ನಾನು ಕಾಲೇಜಿಗೆ ಬರೋದಿಲ್ಲ, ನಿಮ್ಮ ಮಕ್ಕಳಿಗಾಗಿ ನೀವೆಲ್ಲರೂ ಪೊಲೀಸ್ ಸ್ಟೇಷನ್ಗೆ ಹೋಗಬೇಕಾಗತ್ತೆ ಅಂತ ಗಂಭೀರವಾಗಿ ಹೇಳಿ ಪ್ರಾಂಶುಪಾಲರ ಜೊತೆ ಮಾತಾಡ ಬಂದರು. ಮನೆಗೆ ಬಂದರು ಅರ್ಜುನ್. ಶ್ರೀಜಾಳ ಜೊತೆ ಮಾತನಾಡಲಿಲ್ಲ. ಮೊದಲಿನಿಂದಲೂ ಎಷ್ಟೇ ಪ್ರಯತ್ನಿಸಿದರೂ ತಮ್ಮ ಪ್ರತಿಕ್ರಿಯೆ ನೀಡದಿದ್ದಕ್ಕೆ ಅಳು ತಡೆಯಲಾಗದೆ ಶ್ರೀ ಅರ್ಜುನನ್ನ ಊಟಕ್ಕೆ ಕರಿ, ಬೆಳಗ್ಗೆಯಿಂದ ಏನೂ ತಿಂದೆ ಹೋಗಿದ್ದಾನೆ, ಕಾಲೇಜಿನಲ್ಲಿ ತಿಂದಿದ್ದಾನೋ ಇಲ್ವೋ ಗೊತ್ತಿಲ್ಲ, ಮೇಲಾಗಿ ನಿಮ್ಮಪ್ಪ ಕೂಡ ಸ್ವಲ್ಪ ಗಂಭೀರವಾಗಿದ್ದಾರೆ ಅಂತ ವಾಸವಿಯವರು ಹೇಳಿದರು. ಊಟದ ತಟ್ಟೆ ಕೊಡು ಅಮ್ಮ, ನಾನೇ ಹೋಗಿ ತಿನ್ನಿಸ್ತೀನಿ ಅಂತ ತಾಯಿ ನೀಡಿದ ತಟ್ಟೆಯನ್ನು ಹಿಡಿದು ಅರ್ಜುನ್ ಕೋಣೆಗೆ ಹೋದ್ಲು ಶ್ರೀಜಾ. ಅರ್ಜುನ್ ಮೈಥಿಲಿ ಜೊತೆ ವಿಡಿಯೋ ಗೇಮ್ ಆಡ್ತಾ ಇದ್ದ. ನಾನು ಮತ್ತೆ ಸೋತು ಹೋದೆ ಅಂತ ಮೈಥಿಲಿ ಅಳ್ತಿದ್ರೆ, ಸೋತ್ರೆ ಮತ್ತೆ ಗೆಲ್ಲೋದಕ್ಕೆ ಪ್ರಯತ್ನಿಸಬೇಕು, ಅದನ್ನು ಬಿಟ್ಟು ಈ ಅಳು ಯಾಕೆ ಅಂತ ಅರ್ಜುನ್ ಅವಳಿಗೆ ಬೈದ. ಹಾಂ, ನಿನ್ನ ಜೊತೆ ಆಡಿ ನಾನು ಗೆಲ್ಲಲಾರೆ ಅಂತ ತಿಳಿದಿದ್ರು ನನ್ನನ್ನು ಕರೆದಿಯಲ್ಲ, ಇರು ಮಾವನಿಗೆ ಹೇಳ್ತೀನಿ ನಿನ್ನ ಬಗ್ಗೆ ಅಂತ ಹೋಗ್ತಿದ್ದಾಗ, ನೀನು ಕೂಡ ನಿಮ್ಮಪ್ಪನಂತೆ ತಯಾರಾದ್ಯಾ, ಪ್ರತಿಯೊಂದಕ್ಕೂ ನಿಮ್ಮಪ್ಪ ಭಾವ ಭಾವ ಅಂತಿದ್ರೆ ನೀನು ಮಾವ ಅಂತೀಯ ಅಂತ ಬೇಸರದಿಂದ ಹಿಂತಿರುಗಿ ನೋಡಿದಾಗ ಬಾಗಿಲ ಬಳಿ ಶ್ರೀಜಾ ನಿಂತಿದ್ಲು. ಶ್ರೀ, ಇವನಿಗೆ ಅನ್ನ ಹಾಕಬೇಡ, ತಿಂದಿದ್ದನ್ನೆಲ್ಲ ನನ್ನನ್ನು ಹೊಡೆಯೋದಕ್ಕೆ ಬಳಸ್ತಿದ್ದಾನೆ ಅಂದ್ಲು ಮೈಥಿಲಿ. ನನ್ನ ತಮ್ಮ ನನಗೆ ಯಾವಾಗಲೂ ಚಿಕ್ಕವನೇ, ನೀನು ಹೋಗು ಅಂದ್ಲು ಶ್ರೀಜಾ. ಹ್ಞೂ ಅಂತ ಮೂತಿ ತಿರುಗಿಸ್ಕೊಂಡು ಮೈಥಿಲಿ ಹೊರಟು ಹೋದ್ಲು. ಶ್ರೀಜಾಳನ್ನು ನೋಡಿಯೂ ಮಾತನಾಡದ ಅರ್ಜುನ್ ಒಬ್ಬನೇ ಗೇಮ್ ಆಡ್ತಾ ಇದ್ದರೆ, ಅರ್ಜುನ್ ಹಸ್ವಾಗ್ತಿದೆ ಬಾ ಊಟ ಮಾಡೋಣ ಅಂದ್ಲು ಶ್ರೀಜಾ. ನನಗೆ ಹಸಿವಿಲ್ಲ ಅಂತ ಚೀಟಿ ಮೇಲೆ ಬರೆದು ಅದನ್ನು ರಿಮೋಟ್ ಮೇಲೆ ಅಂಟಿಸಿ ಅವಳಿಗೆ ಕಾಣುವಂತೆ ಇಟ್ಟ. ನೀನು ತಿನ್ನದೆ ನಾನು ಎಂದಾದರೂ ತಿಂದಿದ್ದೀನಾ? ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಸುಸ್ತಾಗ್ತಿದೆ ಕಣೋ ಅನ್ನುತ್ತಾ ಹೊಟ್ಟೆ ಹಿಡಿದು ಹಾಸಿಗೆ ಮೇಲೆ ಕೂತ್ಲು.
ಶ್ರೀ, ಕೋಪ ತರಿಸ್ದೆ ಅನ್ನ ತಿನ್ನು ಅಂತ ಗಂಭೀರವಾಗಿ ಹೇಳಿ ತಟ್ಟೆ ನೀಡಿ ಹೋಗ್ತಿದ್ದ ಅರ್ಜುನ್ ಕೈ ಹಿಡಿದು, ನಿನ್ನ ಬಗ್ಗೆ ತಿಳಿದು ಆವೇಶದಲ್ಲಿ ನೀನೇನಾದರೂ ಅಂದೆ ಅಂದರೆ ಅಪ್ಪ ನಿನಗೆ ಬೈತಾರೆ ಅನ್ನೋ ಕಾರಣಕ್ಕೆ ಹೇಳಿರಲಿಲ್ಲ ಅರ್ಜುನ್. ಅಷ್ಟೇ ಹೊರತು ನಿನ್ನಿಂದ ಮುಚ್ಚಿಡಬೇಕು ಅಂತಲ್ಲ. ರ್ಯಾಗಿಂಗ್ ಎಂಬುದು ಕಾಲೇಜಿನ ಸಾಮಾನ್ಯ, ಅದನ್ನು ಮನೆಯವರೆಗೆ ತರೋದು ಇಷ್ಟ ಇರಲಿಲ್ಲ. ಅಷ್ಟರಲ್ಲೇ ಶ್ರೀಜಾಳ ಧ್ವನಿಯಲ್ಲಿ ದುಃಖ ತುಂಬಿತು. ಅಕ್ಕನ ಮುಂದೆ ಮಂಡಿಯೂರಿ ಕೂತು, ನಿನ್ನ ಕಣ್ಣಲ್ಲಿ ನೀರು ಕಂಡ್ರೆ ನನಗೆ ಕೋಪ ಹೆಚ್ಚಾಗಿ ಅದಕ್ಕೆ ಕಾರಣ ಆದವ್ರನ್ನ ಕೊಲ್ಲಬೇಕು ಅನಿಸುತ್ತೆ ಶ್ರೀ, ಅಳಬೇಡ ಅಂತ ಕಣ್ಣೊರೆಸ್ದ. ಅರ್ಜುನ್ನ ಹಸ್ತಕ್ಕೆ ಮುತ್ತು ನೀಡಿ, ನೀನು ತಮ್ಮನಂತೆ ಕಾಣಿಸೋದಿಲ್ಲ ಕಣೋ, ನನಗೆ ಅಣ್ಣನಂತೆ ಕಾಣಿಸ್ತೀಯ ಅಂದ್ಲು. ಅಣ್ಣನಾಗಿ ಹುಟ್ಟಿದ್ರೆ ನಿನಗೆ ಈ ಕಣ್ಣೀರು ಬಾರದಂತೆ ನೋಡ್ಕೊಳ್ತಿದ್ದೆ. ನಿನಗಿಂತ ಮೊದಲೇ ಕಾಲೇಜಿನಲ್ಲಿರ್ತಿದ್ದೆ. ಇನ್ನೆರಡು ತಿಂಗಳಲ್ಲಿ PUC ಮುಗಿಯುತ್ತೆ, ಮುಂದೆ ನೀನು ಕಾಲೇಜಿಗೆ ಬರ್ತೀನಿ. ನಿನ್ನ ಕಡೆ ಕಣ್ಣೆತ್ತಿ ನೋಡೋದಕ್ಕೂ ಕೂಡ ನಡುಗುವಂತೆ ಮಾಡ್ತೀನಿ ಪ್ರತಿಯೊಬ್ಬನನ್ನು ಅಂತ ಹೇಳಿ ಅನ್ನವನ್ನು ಕಲಸಿ ಶ್ರೀಜಾಳ ಬಾಯಿಗೆ ನೀಡ್ದ. ಮೊದಲು ನೀನು ತಿನ್ನಬೇಕು ಅಂತ ಅವನಿಗೂ ತಿನ್ನಿಸ್ತಿದ್ದಾಗ, ಇನ್ನೊಮ್ಮೆ ನನ್ನಿಂದ ಏನನ್ನು ಮುಚ್ಚಿಡೋದಿಲ್ಲ ಅಂತ ಮಾತು ಕೊಡು ಶ್ರೀ. ಅರ್ಜುನ ಕೈ ಮೇಲೆ ಕೈ ಇಟ್ಟು, ದೇವರ ಮೇಲೆ ಆಣೆ ಅರ್ಜುನ್, ಇನ್ನೊಮ್ಮೆ ಯಾವುದೇ ವಿಷಯ ನಿನ್ನಿಂದ ಮುಚ್ಚಿಡೋದಿಲ್ಲ, ಅಪ್ಪನಿಗಿಂತ ಮೊದಲು ನಿನಗೆ ಹೇಳ್ತೀನಿ ಅಂತ ಶ್ರೀಜಾ ಮಾತು ಕೊಟ್ಟ ಮೇಲೆಯೇ ಅರ್ಜುನ್ ಅನ್ನ ತಿಂದ. ಮೈಥಿಲಿಯನ್ನು ಯಾಕೆ ಅಳಿಸ್ತೀಯಾ? ಅವಳು ಮುಗ್ಧೆ ಅಂತ ತಿಳಿದಿದೆಯಲ್ಲ. ಅದು ಮುಗ್ಧತೆಯಲ್ಲ ಅಕ್ಕ, ಅಹಂಕಾರ. ಅರ್ಜುನ್, ತಪ್ಪು, ಹಾಗನ್ಬಾರ್ದು. ನಾನು ಸುಳ್ಳು ಹೇಳ್ತಿಲ್ಲ, ಅವಳ ಹಮ್ಮು ನೋಡಿದ್ದೀನಿ, ಅದಕ್ಕೆ ಹೇಳ್ತಿದ್ದೀನಿ. ನಮ್ಮ ಮನೆಯ ಅಡುಗೆಯವಳು ಲಕ್ಷ್ಮಮ್ಮನ ಮಗಳು ಗೊತ್ತು ತಾನೇ? ನೀನು ಹುಟ್ಟಿದವಕ್ಕೂ ಬಂದಿದ್ಲು. ಹೌದು ಗೊತ್ತು, ಅವಳ ಹೆಸರು ಉಮಾ. ಲಕ್ಷ್ಮಮ್ಮ ತನ್ನ ಮಗಳಿಗಾಗಿ ಮೈಥಿಲಿಯ ಹಳೆ ಬಟ್ಟೆಗಳಿದ್ರೆ ನೀಡುವಂತೆ ಅತ್ತೆ ಮತ್ತೆ ಅಮ್ಮನನ್ನು ಕೇಳಿದ್ರು. ನಿನ್ನ ಬಟ್ಟೆಗಳು ಆ ಹುಡುಗಿಗೆ ದೊಡ್ಡದಾಗತ್ತೆ ಅಂತ ಮೈಥಿಲಿ ಬಟ್ಟೆಗಳನ್ನ ನೀಡುವಂತೆ ಅಮ್ಮ ಅತ್ತೆಗೆ ಹೇಳಿದರೆ, ಮೈಥಿಲಿ ಬಳಸದ ಸುಮಾರು 10 ಜೊತೆ ಬಟ್ಟೆಗಳನ್ನ ತಂದು ಅತ್ತೆ ಕೊಡೋದಕ್ಕೆ ಹೋದಾಗ ಮೈಥಿಲಿ ಅಡ್ಡಪಡಿಸಿ, ಇವೆಲ್ಲ ಬೆಲೆ ಬಾಳೋ ಬಟ್ಟೆಗಳು, ಹಳೇದಾದರೂ ಸರಿ, ನಾನು ಹಾಕೊಂಡಿದ್ದನ್ನು ಬೇರೆಯವ್ರು ಹಾಕೊಳ್ಳೋದು ನನಗೆ ಇಷ್ಟ ಇಲ್ಲ, ಕೊಡೋದಿಲ್ಲ ಅಂತ ಹಠ ಮಾಡಿದ್ಲು. ಉಮಾ ಶಾಲೆಗೆ ಹೋಗ್ತಿದ್ದಾಳೆ. ಮೈತು ಬಟ್ಟೆ ಹರಿದಿದೆ ಅಂತ ಲಕ್ಷ್ಮಮ್ಮ ಬಹಳ ದಿನಗಳಿಂದ ಕೇಳ್ತಿದ್ದಾಳೆ. ಹಣ ನೀಡಿದ್ದೆ ಹೊಸ್ತು ತರೋದಕ್ಕೆ, ಆದರೆ ಅವಳ ಗಂಡನ ಔಷಧಿಗಳಿಗೆ ಬಳಸ್ತಿದ್ದಾರಂತೆ. ನಿನ್ನ ಬಟ್ಟೆ ಕೇಳಿದ್ರೆ ಅಮ್ಮ ಕೊಡ್ತಾಳೆ, ನೀಡ್ ಮಗಳೇ, ಒಬ್ಬರಿಗೆ ಹಳೆ ಬಟ್ಟೆಯಾದರೂ ದಾನ ಮಾಡಿದ್ರೆ ಪುಣ್ಯ ಬರುತ್ತೆ ಹೊರತು ಪಾಪ ಅಲ್ಲ. ನಿನಗೆ ಬೇಕಿದ್ರೆ ಇದಕ್ಕಿಂತ ಬೆಲೆ ಬಾಳೋ ಉಡುಪು ಕೊಡಿಸ್ತೀನಿ ಅಂತ ಅಮ್ಮ ಹೇಳ್ತಿದ್ರು ಕೇಳದೆ ಕತ್ತರಿಯಿಂದ ಬಟ್ಟೆಗಳನ್ನೆಲ್ಲ ಕತ್ತರಿಸಿ ಹಾಕಿದ್ಲು ಅಂತ ಸಿಟ್ಟಿನಿಂದ ಹೇಳಿ ಅರ್ಜುನ್ ಮುಷ್ಟಿ ಬಿಗಿ ಹಿಡ್ದ. ಶ್ರೀಜಾಗೂ ಕೋಪ ಬಂತು. ಅವಳಿಗೆ ತಿಳುವಳಿಕೆ ಇಲ್ಲದ ಮುಗ್ಧತೆಯಾಗಿದ್ದರೆ ನನಗೆ ಕೋಪ ಬರ್ತಿರಲಿಲ್ಲ ಶ್ರೀ, ಆದರೆ ಈ ವಯಸ್ಸಿನಲ್ಲೇ ಇಂತಹ ಅಹಂಕಾರವಿದ್ದರೆ ದೊಡ್ಡವಳಾದ ಮೇಲೆ ಯಾರ ಮಾತನ್ನು ಕೇಳೋದಿಲ್ಲ. ಇವೆಲ್ಲ ನಿನಗ್ಯಾರು ಹೇಳಿದರು? ನಾನು ಆಗಲೇ ಆಟದ ಮೈದಾನದಿಂದ ಬಂದವನು, ಕೇಳಿಸ್ಕೊಂಡೆ. ಸರಿ ಬಿಡು, ಅಮ್ಮನಿಗೆ ಹೇಳಿ ಲಕ್ಷ್ಮಮ್ಮನಿಗೆ ಹಣ ನೀಡೋದಕ್ಕೆ ಹೇಳ್ತೀನಿ, ನೀನಿನ್ನೂ ಸಿಟ್ಟು ಮಾಡಬೇಡ, ಅವಳಿನ್ನೂ ಚಿಕ್ಕವಳು ತಾನೇ, ದೊಡ್ಡವಳಾದ್ಮೇಲೆ ತಿಳಿಯುತ್ತೆ ಬಿಡು ಅಂದ್ಲು ಶ್ರೀಜಾ. ನಿನ್ನ ವಯಸ್ಸಿನಲ್ಲಿದ್ದಾಗ ನೀನು ನನ್ನ ಹಳೆ ಬಟ್ಟೆಗಳನ್ನ ನಮ್ಮ ಡ್ರೈವರ್ ಅಂಕಲ್ ಮೊಮ್ಮಗನಿಗೆ ಎಷ್ಟು ಬಾರಿ ನೀಡಿಲ್ಲ. ಮೈಥಿಲಿಗಿಂತ ಚಿಕ್ಕ ವಯಸ್ಸಿನಲ್ಲೇ ನೀನು ಮಾಡಿದೀಯ. ಮರಿ ನೀನು ಚಿಕ್ಕವಳಲ್ವೇ? ನಿನ್ನದು ಒಳ್ಳೆ ಮನಸ್ಸು, ಅವಳದು ಮಾತ್ರ ಕೊಬ್ಬು. ಆಗಾಗ ಏಟು ಬೀಳ್ತಿದ್ರೆ ಮಾತ್ರ ಮಾತು ಕೇಳ್ತಾಳೆ, ಇಲ್ದಿದ್ರೆ ಬೆಲೆ ನೀಡಲ್ಲ. ಅವಳ ಮೇಲೆ ಯಾವುದೇ ಕರುಣೆ ತೋರಿಸ್ಬೇಡ ಶ್ರೀ, ನನಗೆ ಕೋಪ ಬರುತ್ತೆ ಅಂದ. ಮೂಗಿನ ಮೇಲೆ ಇರುತ್ತೆ ಕೋಪ. ಕೋಪ ಬಂದರೆ ಮಾತ್ರ ರುದ್ರನಂತೆ ಇರ್ತೀಯ ಅಂತ ಅರ್ಜುನ್ನ ಮೂಗೆಳೆದ್ಲು ಶ್ರೀ. ಮಕ್ಕಳ ಮಾತುಗಳನ್ನ ಬಾಗಿಲ ಬಳಿ ನಿಂತು ಕೇಳ್ತಿದ್ದ ವಾಸವಿ ಕಣ್ಣು ಒರೆಸ್ಕೊಂಡು, ಅಕ್ಕ ತಮ್ಮಂದಿರ ಸಂಧಾನ ಮುಗೀತೆ ಅಂತ ನಗ್ತಾ ಕೇಳ್ತಾ ಒಳಗೆ ಬಂದರು. ಲಕ್ಷ್ಮಿ ಆಂಟಿಗೆ ಹಣ ಕೊಡಿ ಕಳಿಸು ಅಮ್ಮ ಅಂದ್ಲು ಶ್ರೀ. ನಾನು ಆಗಲೇ ನೀಡಿದ್ದೀನಿ ಶ್ರೀ, ಮಗಳ ಫೀಸ್ಗೂ ಹಣ ನೀಡಿದ್ದೀನಿ, ನೀನು ಯೋಚಿಸ್ಬೇಡ ಎನ್ನುತ್ತಾ, ಏನೋ ಅರ್ಜುನ್, ನಾನು ಬೆಳಗ್ಗೆಯಿಂದ ಅಷ್ಟು ಬಲವಂತ ಮಾಡಿದ್ರೂ ತಿನ್ನಲಿಲ್ಲ, ನನ್ನ ಮಾತು ಕೇಳಲಿಲ್ಲ. ಅಕ್ಕನ ಕಣ್ಣಲ್ಲಿ ನೀರು ಕಂಡು ಕೂಡಲೇ ಅನ್ನ ತಿಂದ್ಯಾ ಅಂತ ವಾಸವಿ ಕೇಳಿದ್ರು. ಅಕ್ಕ ಅಲ್ವೇ ಅಮ್ಮ, ಅಮ್ಮನಿಗಿಂತ ಹೆಚ್ಚಾಗವಳು ನನಗೆ ಅಂತ ಶ್ರೀಜಾಳ್ ಮಡಿಲಲ್ಲಿ ತಲೆ ಇಟ್ಟು ನಕ್ಕ ಅರ್ಜುನ್. ಕತೆ ಮುಂದುವರಿಯತ್ತೆ. Thank you.